ಇದೇ ನೋಡಿ ಬೆಲ್ಲದ ಚಾ. ಈ ಬೆಲ್ಲದ ಚಾ ಕುಡಿಯೋಕ್ಕೆ ಗಾಡಿ ಅಲ್ಲಿ ನಿಲ್ಲಿಸಿ ಬಂದಿದ್ದೀವಿ. ಹಿಂಗೆ ಲೆಫ್ಟಿಗೆ ಹೊಡೆದ್ಬಿಟ್ಟು ಮತ್ತೆ ಇವಾಗ ಯೂ ಟರ್ನ್ ಮಾಡ್ಕೊಂಡು ಹೋಗ್ಬೇಕು. ನೋಡ್ಬೋದು ನಮ್ಮ ಶಂಕರಣ್ಣ ಅವ್ರು ಸಿಕ್ಕಿದ್ರು, ಅವ್ರದ್ದು ಟೋಲ್. ಶಂಕರಣ್ಣ ಆರಾಮ? ಸಮಾಚಾರ ಏನು ಲೋಡ್ ಮಾಡಿದಿರ? ಸಕ್ಕರೆ ಎಲ್ಲಿ ಬೆಂಗಳೂರು?
ಸಕ್ಕರೆ
ನಮ್ಮ ಬ್ರೋ ನನಗೆ ಗಾಡಿನೇ ಕೊಡ್ತಾ ಇಲ್ಲ ಓಡ್ಸಕ್ಕೆ. ಯಾಕೆ ಬ್ರೋ?
ನೀವೇ ಯಾವಾಗ್ಲೂ ಓಡಿಸ್ತಿರಲ್ಲ ಬ್ರೋ, ಆಮೇಲೆ ನಾವು ಓಡ್ಸೋಣ.
ಹೋಗಿ ಬಿರಿಯಾನಿ ತಿನ್ನೋಣ. ನಮ್ಮ ಬ್ರದರ್ ಬೆಳಗಾಂ ಬಿರಿಯಾನಿ ಟೇಸ್ಟ್ ನೋಡಿಲ್ಲ, ಅವ್ರ ಸ್ವಂತ ಹೋಟ್ಲಿದ್ರು ಕೂಡ. ಬ್ರೋ ನಿಮ್ಮದು ದೊಣ್ಣೆ ಬಿರಿಯಾನಿ, ಇಲ್ಲಿ ಬೆಳಗಾಂ ಸ್ಟೈಲ್ ಬಿರಿಯಾನಿ ಬೇರೆ. ಸುಮ್ಮನೆ ಅರ್ಜೆಂಟ್ ಮಾಡಿ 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 ಕರ್ಸ್ಕೊಂಡಾಗೋರು. ಇಲ್ಲಿಗೆ ಬಂದರೆ ಇನ್ನೂ ನಾಲ್ಕೈದು ಗಾಡಿ ಲೋಡ್ ಆಗಬೇಕು, ಸೈಡ್ ಪಾರ್ಕಿಂಗ್ ಅಂತ ನೋಡಿ ಇಲ್ಲಿ ಹಾಕ್ಸಿದಂಗೆ ಗಾಡಿನ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ನೀವು ನೋಡ್ದಂಗೆ ಸ್ಕೂಲ್ ಹತ್ರ ಬಂದು ಮಲ್ಕೊಂಡಿದ್ವಿ. ಬೆಳಗ್ಗೆ ಎದ್ದು ಖಾಲಿ ಮಾಡ್ಕೊಂಡು ಅಲ್ಲಿಂದ ಹೊರಡ್ತಾ ಇದ್ದೀವಿ. ನಮ್ಮ ಸ್ನೇಹಿತರೊಬ್ರು ಇಲ್ಲೇ ಇದ್ದಾರೆ, ಅವ್ರ ಮನೆ ಕರೆದಿದ್ರು. ಆ್ಯಕ್ಚುಲಿ ಅವ್ರ ಮನೆಗೆ ಹೋಗಿ ಊಟ ಗೀಟ ಮಾಡ್ಕೊಂಡು ಬಂದ್ವಿ. ಅಲ್ಲೇನು ವ್ಲಾಗ್ ಮಾಡೋಕೆ ಹೋಗಿಲ್ಲ, ಯಾಕಂದರೆ ನಾವು ಸ್ವಲ್ಪ ಗಾಡಿದು ಮಾತ್ರ ಮಾಡೋದು, ಫ್ಯಾಮಿಲಿ ಗಿಮಿಲಿ ಎಲ್ಲ ತೋರ್ಸೋಕೋಲ್ಲ. ಹಂಗಾಗಿ ಇವಾಗ ಫೈನಲ್ ಆಗಿ ಕಂಪ್ಲೀಟ್ ಆಯ್ತು, ಇಲ್ಲಿ ಕೆಲಸ ಎಲ್ಲ ಮುಗೀತು. ಇವಾಗ ಇಲ್ಲಿಂದ ಹೊರಡಬೇಕು. ಇಲ್ಲಿಂದ ಇವಾಗ ಎಲ್ಲಪ್ಪ ಇದೀವಿ ಅಂದರೆ ಬಾಗಲಕೋಟೆಯಲ್ಲೇ ಇದ್ದೀವಿ. ಕರೆಕ್ಟ್ ಬಾಗಲಕೋಟೆಯಿಂದ ಲೋಕಾಪುರ ಹೋಗೋ ರೋಡಲ್ಲಿ ಸೈಡಲ್ಲಿ ನಿಲ್ಸಿದ್ದೀವಿ. ನಿಮ್ಗೆ ಅಲ್ಲಿ ಮಿರರಲ್ಲಿ ಕಾಣ್ಬೋದು, ಅದೇ ಗದ್ದಿನ ಕೆರೆ ಕ್ರಾಸು. ಅಲ್ಲಿಂದ ಇವಾಗ ಲೆಫ್ಟ್ ರೋಡ್ ನಿಲ್ಸಿದ್ದೀವಿ. ಇಲ್ಲಿಂದ ಇವಾಗ ನಾನ್ ಸ್ಟಾಪಾಗಿ ಒಂದೇ ರೋಡ್ ಇಟ್ಕೊಂಡು ಲೋಕಾಪುರ, ಲೋಕಾಪುರದಿಂದ ಮುದೋಳು, ಮುದೋಳಿಂದ ಮಾಲಿಂಗ್ಪುರ, ಮಾಲಿಂಗ್ಪುರದಿಂದ ರಬಕವಿ ಬನಟ್ಟಿಗೆ ಹೋಗ್ತೀವ. ಇಲ್ಲ ಸ್ಟ್ರೈಟ್ ಹೋಗ್ಬಿಟ್ಟು ಚಿಕ್ಕೋಡಿ ಮೇಲೆ ಹೋಗೋಣ. ಒಳಗಡೆ ಹೋದರೆ ಸುಮ್ಮನೆ ಟೈಮು ವೇಸ್ಟ್ ಆಗುತ್ತೆ. ಏನ್ಬ್ರೋ ಹೋಗೋಣವಾ?
ಹೋಗೋಣ, let's go.
ಹೆಂಗೆ ಹೆಂಗೆ ಅನ್ನಿಸ್ತಾ ಇದೆ ಲಾರಿಗೆ ಬಂದು?
ಚೆನ್ನಾಗಿದೆ
ಸಖತ್ತಾಗಿದೆಯಾ?
ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ.
ನಿಜ ಹೇಳಿ ಬ್ರೋ. ಹಾಂ, ಎಕ್ಸ್ಪೀರಿಯನ್ಸ್.
ಎಕ್ಸ್ಪೀರಿಯನ್ಸ್ ಬ್ರೋ ಚೆನ್ನಾಗಿದೆ.
ರಾತ್ರಿ ಖಾಲಿ ಆಗಿದ್ರೆ ಇನ್ನೂ ಚೆನ್ನಾಗಿರೋದು.
ಹೌದು
ಲಾಸ್ಟ್ ಪಾಯಿಂಟ್ ಒಂದು ಉಳ್ಕೊಂಬಿಟ್ಟು ಸಮಸ್ಯೆ ಆಯ್ತು ಅಷ್ಟೇ ನಮಗೆ.
ಮೇಡಮ್, ಇನ್ನೊಂದು ಸ್ವಲ್ಪ ಲೇಟ್ ಆಯ್ತು.
ಆ ಮೇಡಮನ್ ಜೀವನದಾಗ ಮರೆಯಲ್ಲ ಗುರು ನಾನು, ಜೀವನದಲ್ಲ ಮೇಡಮನ್ ಮರೆಯಲ್ಲ. ನನಗೆ ಕೋಪ ಬರ್ತದೆ ಅಂದರೆ ಹಂಗೆ ಏನು ತೋರ್ಸ್ಕೊಳಕ್ ಆಗ್ತಾ ಇಲ್ಲ ನನ್ಗೆ ಆ ಮೇಡಮ್ ಮೇಲೆ, ಹಂಗಾಗ್ಬಿಟ್ಟೈತೆ.
ಏನು ಮಾಡೋಕ್ಕಾಗಲ್ಲ ಬ್ರೋ.
ಮಧ್ಯಾಹ್ನ ಹೋದವ್ರು ಗುರು ನಾವು ಹನ್ನೆರಡುವರೆಗೆ ಬುಕ್ ಖಾಲಿ ಮಾಡೋಕ್ಕೆ. ಎಲ್ಲರೂ ಕಾದ್ಕೊಂಡಿರ್ತಾರೆ, ಬಂದರೆ ಸಾಕಪ್ಪ ಬುಕ್ಸು ನಮ್ಮ ಸ್ಕೂಲ್ ಹುಡುಗರಿಗೆ ಅಂತ. ಆ ಮೇಡಮ್ ಎಲ್ಲ ಪರ್ಸ್ನಲ್ ಕೆಲ್ಸಕ್ಕೆ ಬೇರೆ ಕಡೆ ಹೊರಗಡೆ ಹೋಗಿ ನಮ್ಮ ಹತ್ರ ಪುಂಗ್ತಾಳೆ, ಏ ಮೀಟಿಂಗ್ ಇತ್ತು ಹೋಗಿದ್ದೆ ಅಂತ. ಸಂಜೆ ನಾಲ್ಕೂವರೆಗೆ ಬಂದು ಖಾಲಿ ಮಾಡಿಸಿದ. ನಾಲ್ಕು ಅವರ್ ನಮ್ಮದು ವೇಸ್ಟ್ ಆಗಿದ್ದು ನಿನ್ನೆ ಮಧ್ಯಾಹ್ನ. ಬೆಳಗ್ಗೆ ಹನ್ನೆರಡುವರೆ ಅಷ್ಟೊತ್ತಿಗೆ ಎರಡು ಪಾಯಿಂಟ್ ಖಾಲಿ ಮಾಡಿದ್ದೀವಿ. ಒಂದು ಪಾಯಿಂಟ್ ಖಾಲಿ ಮಾಡೋಕೆ ಸಂಜೆ ಆರು ಗಂಟೆ ಆಗೋಯ್ತು. ಮತ್ತು ಇನ್ನೊಂದು ಪಾಯಿಂಟು ಏಳು ಏಳುವರೆ ಖಾಲಿ ಮಾಡಿದ್ವಿ. ಬಟ್ ಲಾಸ್ಟ್ ಪಾಯಿಂಟ್ ಖಾಲಿ ಮಾಡ್ಕೊಳಲ್ಲ, ಲೇಟ್ ಆಯಿತು ಅಂದರು. ಹಾಗಾಗಿ ಬೆಳಗ್ಗೆ ಖಾಲಿ ಮಾಡ್ಕೊಂಡ್ ಬಂದಿದ್ದು. ಬರ್ರಿ ಇವಾಗ ಇಲ್ಲಿಂದ ಸಾಂಗ್ಲಿ ಕಡೆ ಹೋಗೋಣ. ಇಲ್ಲಿ ಲೋಡ್ ಮಾಡ್ಬೋದು, ಸಕ್ಕರೆ ಗಿಕ್ರೆ ಎಲ್ಲ ಆಗುತ್ತೆ. ಬಟ್ ನಾವು ಸಾಂಗ್ಲಿಯಿಂದನೇ ಲೋಡ್ ಮಾಡೋದು, ಇಲ್ಲಿ ನಮ್ಮ ಬಾಡಿಗೆ ವರ್ಕೌಟ್ ಆಗಲ್ಲ ಅಂತ ಸಾಂಗ್ಲಿ ಫಿಕ್ಸ್ ಇರೋದ್ರಿಂದ ಸಾಂಗ್ಲಿಗೆ ಹೋಗ್ತಾ ಇದೀವಿ. ಫೈನಲ್ ಆಗಿ ಮುದೋಳಗೆ ಬಂದು ರೀಚ್ ಆಗಿದ್ದಾಯ್ತು. ಇಲ್ಲೊಂದು ಬೆಲ್ಲದ ಚಾ ಸಿಗುತ್ತೆ. ಇಲ್ಲಿ ನೋಡಿ ಬೋರ್ಡ್ ಹಾಕಿದ್ದಾರೆ, ಅಣ್ಣಯ್ಯ ಆರೋಗ್ಯದಾಯಿ ಬೆಲ್ಲದ ಚಾಯಿ, ಬ್ರಾಂಚ್ ನಂಬರ್ ಮೂರಂತೆ. ಇನ್ನೆರಡು ಬ್ರಾಂಚ್ ಎಲ್ಲಿದಾವ ಗೊತ್ತಿಲ್ಲ. ಇಲ್ಲಿ ಟೀ ಕುಡ್ಕೊಂಡು ಬೆಲ್ಲದ ಚಾ ಹೋಗೋಣ. ನಮ್ಮ ದರ್ಶನ್ ಆವಾಗಲೇ ಕೆಳಗೆ ಇಳ್ದೋಗಿದ್ದಾರೆ, ಬನ್ನಿ ಹೋಗೋಣ, ನಾವು ಟೀ ಕುಡ್ಕೊಂಡು ಬರೋಣ.
ಇದೇ ನೋಡಿ ಬೆಲ್ಲದ ಚಾ. ಈ ಬೆಲ್ಲದ ಚಾ ಕುಡಿಯೋಕೆ ಗಾಡಿ ಅಲ್ಲಿ ನಿಲ್ಲಿಸಿ ಬಂದಿದ್ದೀವಿ. ಹಿಂಗೆ ಲೆಫ್ಟಿಗೆ ಹೊಡೆದ್ಬಿಟ್ಟು ಮತ್ತೆ ಇವಾಗ ಯೂ ಟರ್ನ್ ಮಾಡ್ಕೊಂಡು ಹೋಗ್ಬೇಕು. ಟೀ ಅಂತೂ ಸಖತ್ತಾಗೈತೆ ಟೇಸ್ಟು. ಚಾ ಎಲ್ಲ ಕುಡ್ಕೊಂಡ್ ಬಂದಿದ್ದಾಯ್ತು. ಬ್ರೋ ಹೆಂಗಿತ್ತು ಬ್ರೋ ಬೆಲ್ಲದ ಚಹಾ?
ಬೆಲ್ಲದ ಚಾ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ನಾನು.
ಬೆಂಗಳೂರಲ್ಲಿ ಎಲ್ಲೂ ಕುಡ್ದಿಲ್ವಾ?
ಇಲ್ಲ, ಎಲ್ಲೂ ಕುಡ್ದಿಲ್ಲ.
ಈ ಕಡೆ ಬಂದಿರೋದ ಫಸ್ಟ್ ಟೈಮಾ ಉತ್ತರ ಕರ್ನಾಟಕ?
ಹ್ಮ್ ಹ್ಮ್ ಹೌದು, ಉತ್ತರ ಕರ್ನಾಟಕ ಬಂದಿದ್ದೆ ಫಸ್ಟ್ ಟೈಮು.
ಹಾಂ,
ಮೋರವ್ರು ಬೆಲ್ಲದ ಚಾ ಕುಡಿದಿದ್ದು ಫಸ್ಟ್ ಟೈಮು, ಸಖತ್ತಾಗಿತ್ತು.
ಒಳ್ಳೆ ಟೈಮಲ್ಲಿ ಒಳ್ಳೆ ಟೈಮಲ್ಲಿ ಬಂದಿದ್ದೀರಾ. ಬಿಸಿಲಿಲ್ಲ ಸದ್ಯಕ್ಕೆ, ಇಲ್ಲ ಅಂದ್ರೆ ಅರ್ಧೋಗ್ಬಿಡ್ತದೆ ಬಿಸಿಲಿಗೆ, ನಮಗೆ ತಡ್ಕೊಳಕ್ಕಾಗಲ್ಲ.
ಹೌದು, ಅದೇ ಬೆಲ್ಲದ ಚಾ ಮಾತ್ರ ಚೆನ್ನಾಗಿತ್ತು.
ಸಖತ್ತಾಗಿರುತ್ತೆ ಬ್ರೋ, ನನಗೆ ಸಖತ್ ಇಷ್ಟ. ನೋಡ್ರಿ ಹೆಂಗ್ ಹೆಂಗ್ ಬರ್ತಾರ ಗುರು, ಯಪ್ಪ ಭಯ ಆಗಲ್ವೇನ್ ಗುರು ಅವ್ರಿಗೆ?
ಏನ್ ಮಾಡೋದು
ಆ
ಅವ್ರಿಗೆ, ಅವ್ರು ಗುದ್ದಿದ್ರು ನಮ್ದೇ ತಪ್ಪು, ನಾವು ಗುದ್ದಿದ್ರು ನಮ್ದೇ ತಪ್ಪು.
ನಾವು ಗೊತ್ತಿದ್ರು ನಮ್ದೇ ತಪ್ಪು. ಈಗ ಮುಧೋಳ್ ಸಿಟಿ ಒಳಗೆ ಎಂಟ್ರಿ ಆಗ್ತಾ ಇದೀವಿ. ಇಲ್ಲಿಂದ ಮಾಲಿಂಗ್ಪುರ, ಮಾಲಿಂಗ್ಪುರ ಇಂದ ಡೈರೆಕ್ಟಾಗಿ ರಾಯಬಾಗ್ ಮೇಲೆ ಹೋಗೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ. ನೋಡೋಣ, ಹೋಗೋಣ ಬರ್ರಿ. ಮಾಲಿಂಗ್ಪುರ ಎಲ್ಲ ಬಿಟ್ಟು ಮುಂದೆ ಬಂದ್ವಿ. ನೋಡ್ಬೋದು ನಮ್ಮ ಶಂಕರಣ್ಣ ಅವ್ರು ಸಿಕ್ಕಿದ್ರು, ಅವ್ರದ್ದು ಟೋಲ್ ಬಿಟ್ಟು.
ಹಾ,
ಶಂಕರಣ್ಣ ಆರಾಮ? ಸಮಾಚಾರ
ಆರಾಮು.
ಏನ್ ಲೋಡ್ ಮಾಡಿದಿರ? ಸಕ್ಕರೆ ಎಲ್ಲಿ ಬೆಂಗಳೂರು?
ಸಕ್ಕರೆ
ಎಲ್ಲಿ ಬೆಂಗಳೂರಿಗೆ?
ಸಕ್ಕರೆ ಬೆಂಗಳೂರು.
ಮತ್ತೇನ ಅಣ್ಣ, ಚೆನ್ನಾಗಿ ವೀಡಿಯೋ ಮಾಡ್ತೀರಾ, ಚೆನ್ನಾಗಿ ಮಾಡಿ.
ಹಾ, ಏ ನಿಮ್ಮಷ್ಟಿಲ್ಲ ಬಿಡಪ್ಪ.
ಶಂಕರಣ್ಣನ ಸಪ್ ಶಂಕರಣ್ಣಗೆಲ್ಲ ಸಪೋರ್ಟ್ ಮಾಡ್ರಿ. ಇನ್ಫಾರ್ಮೇಶನ್ ಚೆನ್ನಾಗಿ ಕೊಡ್ತೀಯ ಗುರು. ನಾವು ಲಾಂಗ್ ಮಾಡ್ತೀವಿಲ್ಲ ಅಂತಲ್ಲ, ಲಾಂಗ್ ಹೋಗಿ, ಬಟ್ ಇನ್ಫಾರ್ಮೇಶನ್ ಬೇಕಲ್ಲ.
ಹಾ, ಏನೋ ನಮಗ್ ತಿಳಿದಷ್ಟು ನಾವ್ ಹೇಳ್ತೀವಿ ಅಷ್ಟೇ.
ಅದೇ ಅದೇ ಅಷ್ಟೇ.
ಹಾ, ಅಷ್ಟೇ.
ಡ್ರೈವಿಂಗ್ ಉದ್ಧಾರ ಆದ್ರೆ ಸಾಕು ಎಲ್ಲಾರು, ಅಷ್ಟು ಇನ್ನೇನೈತೆ.
ಹಾ,
ಇನ್ನೇನಣ್ಣ ಸಮಾಚಾರ? ಮತ್ತೆ ನೈಟ್ ಬಿಡೋದಾ?
ಇನ್ನೇನಿಲ್ಲ ಹೇಳ, ನೈಟೇ ಬಿಡೋದಿಲ್ಲ. ಏನು ಮುಂದೆ ಏನಂತೀರ?
ನಾವು ಸಾಂಗ್ಲಿಗೆ ಹೋಗ್ತಾ ಇದ್ದೋ. ಆ ಏನ್ ಬ್ರೋ ನಿಮ್ದೇನ್ ಬ್ರೋ ಸಮಾಚಾರ?
ಏನಿಲ್ಲ.
ಆರಾಮಾಗಿದ್ದೀರಾ?
ಇದೇನ ಇದು ಫೋನ್ ಹೊಸ ತಗೊಂಡಿದ್ ಮೊನ್ನೆ.
ಹಾ ಇದೇನೆ. ಶಂಕರಣ್ಣನ ಮಾತಾಡ್ಸ್ಕೊಂಡ್ಬಿಟ್ಟು ಬಂದ್ವಿ. ಇವಾಗ ಡೈರೆಕ್ಟಾಗಿ ಇಲ್ಲಿಂದ ಹೋಗ್ಬೇಕು. ಇಲ್ಲಿಂದ ಇನ್ನ ನೋಡ್ಬೋದು ಬೋರ್ಡ್ ಐತೆ, ಸಂಕೇಶ್ವರ ಎಪ್ಪತ್ತೊಂದು. ಸಂಕೇಶ್ವರಕ್ಕೆ ಹೋಗಂಗಿಲ್ಲ ನಾವು, ಕಬ್ಬೂರ್ ಮೂವತ್ತೈದು. ಆ್ಯಕ್ಚುಲಿ ನಾವು ಚಿಕ್ಕೋಡಿಗೆ ಹೋಗಿ ಹೋಗೋಣ ಅಂತ, ಹಿಂಗೆ ಒಳಗಿಂದನೂ ರೋಡ್ ಐತೆ, ಹೋಗ್ಬೋದಿತ್ತು. ಇಲ್ಲಿಂದ ಮುಂದೆ ಆರುಗೆರೆ ಮೇಲೆ ಕುದುಚಿ, ಕುದುಚಿಯಿಂದ ಕಾಗವಾಡ ಹೋಗಿ ಹೋಗ್ಬೋದಿತ್ತು. ಆ್ಯಕ್ಚುಲಿ ನಾವು ಹಂಗೆ ಹೋಗ್ತಾ ಇಲ್ಲ, ಚಿಕ್ಕೋಡಿಗೆ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಆರಾಮಾಗಿ ಹೋಗೋಣ ಅಂತ. ಅಲ್ಲೊಂದು ಬಂಕಲ್ ಫೆಸಿಲಿಟಿ ಚೆನ್ನಾಗಿದೆ, ಹಂಗಾಗಿ ಹಿಂಗೆ ಹೋಗ್ತಾ ಇದೀವಿ ಅಷ್ಟೇ. ಹಂಗೆ ಮಾಲಿಂಗ್ಪುರ ಎಲ್ಲ ಪಾಸ್ ಮಾಡ್ಕೊಂಡು ಬಂದು ಗಾಡಿ ಸೈಡ್ಗೆ ಹಾಕಿದೀವಿ ಇಲ್ಲಿ. ಆ್ಯಕ್ಚುಲಿ ಇಲ್ಲಿ ಏನಪ್ಪ ಪ್ಲಾನ್ ಅಂದರೆ, ಇಲ್ಲೊಂದು ಹೊಳೆ ಹರಿಯೋದು ಚಾನಲ್ ಥರ. ನೀ ಇಲ್ಲಿ ನೀರಲ್ಲಿ ಸ್ನಾನ ಮಾಡ್ಕೊಂಡು ಹೋಗೋಣ ಅಂತ ನೋಡಿದ್ರೆ ಫುಲ್ಲು ಮಳೆ ನೀರು, ಫುಲ್ಲು ಗಲೀಜಾಗ್ಬಿಟ್ಟಿದ್ದಾವೆ, ಕೆಂಪಿದ್ದಾವೆ. ಹಂಗಾಗಿ ಸ್ನಾನ ಪ್ಲಾನ್ ಕ್ಯಾನ್ಸಲ್ ಮಾಡಿ ಹೋಗ್ತಾ ಇದೀವಿ ವಾಪಸ್ಸು. ಅಲ್ಲಿ ನಮ್ಮ ಇಂಡಿಯನ್ ಬಂಕ್ ಹತ್ರ ಮಾಡ್ಕೊಂಡು ಹೋಗೋಣ. ಚಿಕ್ಕೋಡಿ ಬಿಟ್ಮೇಲೆ ಒಂದು ಬಂಕ್ ಐತೆ, ಅಲ್ಲೋಗ್ಬಿಟ್ಟು ಸ್ನಾನ ಗೀನ ಮಾಡ್ಕೊಂಡು ಹೋಗೋಣ ಅಂತ. ಫೈನಲ್ ಆಗಿ ಚಿಕ್ಕೋಡಿ ಘಾಟ್ಗೆ ಬಂದಿದ್ದಾಯ್ತು. ಫುಲ್ ಡೌನ್ ಇಳಿಸ್ಬೇಕು. ಚಿಕ್ಕೋಡಿ ಹೆಂಗೈತೆ ಅಂದ್ರೆ ಯಾವ ಕಡೆಯಿಂದ ಬಂದ್ರು ಡೌನಿಗೆ ಹಿಂಗೆ ಇಳಿಸಿದ್ರೇನೆ ಚಿಕ್ಕೋಡಿ ಸಿಗೋದು ಬ್ರೋ. ನಾಲ್ಕು ಕಡೆಯಿಂದ ಅಷ್ಟೇ ಬ್ರೋ, ಡೌನ್ ಇಳಿಸಿದ್ರೆ ಚಿಕ್ಕೋಡಿ ಸಿಗೋದು.
ಹ್ಮ್
ಚಿಕ್ಕೋಡಿ ಒಂಥರ ತಗ್ಗು ಪ್ರದೇಶದಲ್ಲಿ ಐತೆ.
ಹ್ಮ್ ಹ್ಮ್ ಹ್ಮ್
ನಾವು ನಾವು ಆ ಕಡೆಯಿಂದ, ನಾವು ಸಂಕೇಶ್ವರ ಕಡೆಯಿಂದನೂ ಬಂದ್ರು ಡೌನು ಇಳಿಸ್ಬೇಕು. ನಾವು ಸಾಂಗ್ಲಿಯಿಂದ ಬಂದ್ರೆ ಮಾತ್ರ ಸ್ವಲ್ಪ ಲೆವೆಲ್ ಸಿಗುತ್ತೆ ಅಷ್ಟೇ.
ಹ್ಮ್ ಹ್ಮ್
ನಮ್ಮೂರ್ ಕಡೆನೂ ಡೌನ್ ಇಳಿಸ್ಬೇಕು, ಹುಕ್ಕೇರಿಯಿಂದ ಬಂದ್ರೂ ಡೌನೇ. ನೋಡಿ ಯಾವ ಥರ ಇದೆ ವ್ಯೂ ಚಿಕ್ಕೋಡಿದು.
ಇವಾಗ ಇಲ್ಲಿಂದ ಇನ್ನ ಸಾಂಗ್ಲಿ ಎಷ್ಟೊಂದು ಅರವತ್ತು ಕಿಲೋಮೀಟ್ರ್ ಐತೆ. ಫಸ್ಟ್ ಸ್ನಾನ ಮಾಡಬೇಕು. ಸ್ನಾನ ಮಾಡ್ದೆ ಅಂತೂ ಇರೋಕ್ಕಾಗ್ತಾ ಇಲ್ಲ, ಹಂಗಾಗಿನೇ ಚಿಕ್ಕೋಡಿಗೆ ಬಂದಿದ್ದಿಲ್ಲ. ನಾನು ರಾಯಬಾಗ್ ಮೇಲೆ ಹಂಗೆ ಅಂಕ್ಲಿಗೆ ಹೋಗ್ಬಿಡ್ಬೋದು ಡೈರೆಕ್ಟಾಗಿ. ನಿಧಾನಕ್ಕೆ ಹೋಗೋಣ. ಘಾಟ್ ಸೆಕ್ಷನ್ ಎಲ್ಲ ಪಾಸ್ ಮಾಡಿಕೊಂಡು. ನಮ್ಮ ಬ್ರೋ ನನಗೆ ಗಾಡಿನೇ ಕೊಡ್ತಾ ಇಲ್ಲ ಓಡ್ಸೋಕೆ. ಯಾಕೆ ಬ್ರೋ?
ನೀವೇ ಯಾವಾಗಲೂ ಓಡಿಸ್ತಿರಲ್ಲ ಬ್ರೋ, ಆಮೇಲೆ ನಾವು ಓಡ್ಸೋಣ.
ಅಪರೂಪಕ್ಕೆ ಬಂದಿರಾ ಅಂತ ಕೊಡ್ತಾ ಇಲ್ಲ ನನಗೆ, ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಕುತ್ಕೊಂಡಿದ್ದೀನಿ. ಇಲ್ಲ ನಾನು ಆ್ಯಕ್ಚುಲಿ ಲೆಫ್ಟ್ ಸೈಡಲ್ಲಿ ಕುತ್ಕೊಳ್ಳೋನೇ ಅಲ್ಲ ಜಾಸ್ತಿ. ಒಂದು ಗಾಡಿ ಯಾರಿಗಾನ ಬೇರೆಯವ್ರು ಕೊಟ್ಟರು ಹಿಂದೆ ಹೋಗಿ ಮಲಗ್ತಾ ಇದ್ದೆ, ಬಟ್ ಇವತ್ತು ನಿದ್ದೆನೇ ಬರ್ತಾ ಇಲ್ಲ. ಹಾಗಾಗಿ ಇಲ್ಲ ಕುತ್ಕೊಂಡು ಟೈಮ್ ಪಾಸ್ ಕಷ್ಟ ಸುಖ ಮಾತಾಡ್ತಾ ಇದ್ದೀವಿ. ಏನ್ ಬ್ರೋ, ಅದೆಲ್ಲ ಹೇಳೋಕ್ಕಾಗಲ್ಲ ನಿಮಗೆ.
ಹಾಂ,
ಬರೀ ಇವಾಗ ಚಿಕ್ಕೋಡಿ ಪಾಸ್ ಮಾಡ್ಕೊಂಡು ರೈಟ್ ಎತ್ಕೊಂಡು ಸೀದಾ ಸಾಂಗ್ಲಿ ಕಡೆ ಹೋಗೋಣ. ಚಿಕ್ಕೋಡಿಗೆ ಬಂದಿದ್ದೀವಿ, ಹೋಗಿ ಬಿರಿಯಾನಿ ತಿನ್ನೋಣ. ನಮ್ಮ ಬ್ರದರ್ ಬೆಳಗಾಂ ಬಿರಿಯಾನಿ ಟೇಸ್ಟ್ ನೋಡಿಲ್ಲ, ಅವ್ರ ಸ್ವಂತ ಹೋಟ್ಲಿದ್ರು ಕೂಡ. ಬ್ರೋ ನಿಮ್ಮದು ದೊಣ್ಣೆ ಬಿರಿಯಾನಿ, ಇಲ್ಲಿ ಬೆಳಗಾಂ ಸ್ಟೈಲ್ ಬಿರಿಯಾನಿ ಬೇರೆ, ಒಂದ್ಸರಿ ಟ್ರೈ ಮಾಡಿರಂತೆ, ಓಕೆನಾ?
ಬೆಳಗಾಂ ಬಿರಿಯಾನಿ ನೋಡೋಣ ನೋಡೋಣ ನೋಡೋಣ.
ಹ್ಞೂ, ನೀವು ಮಾಡೋದು ದೊಣ್ಣೆ ಬಿರಿಯಾನಿ ಅಲ್ವಾ?
ದೊನ್ನೆ ಬಿರಿಯಾನಿ.
ನಿಮ್ಮದೇ own masala, own made masala.
ಹ್ಞೂ ಹ್ಞೂ
ನಿಮ್ದು ಹೋಟ್ಲ್ ಅಡ್ರೆಸ್ ಹೇಳ್ಬಿಡಿ ಹಂಗೆ, ನಮ್ಮ ಸಬ್ಸ್ಕ್ರೈಬರ್ ಯಾರನ್ನ ಬಂದರೆ ಬರ್ತಾರೆ.
ಹೆಣ್ಣೂರು ಬಂಡೀಪುರ ದೊಣ್ಣೆ ಬಿರಿಯಾನಿ ಅಂದ್ಬಿಟ್ಟು
ಹ್ಞೂ, ಗೂಗಲ್ ಮ್ಯಾಪಲ್ಲಿ ಹಾಕಿ ಬಂಡೀಪುರ ದೊಣ್ಣೆ ಬಿರಿಯಾನಿ ಹೆಣ್ಣೂರು ಮೇನ್ ರೋಡ್ ಅಂತ ಸಿಕ್ಬಿಡುತ್ತೆ.
ಸಿಕ್ಬಿಡುತ್ತೆ.
ಹೋಗಿ, ಚೆನ್ನಾಗಿರುತ್ತೆ ಬಿರಿಯಾನಿ, ಚಿಕನು ಮಟನ್ ಎಲ್ಲ ಸಿಗುತ್ತೆ. ನಾವು ತಿಂದಿದ್ದೀವಿ ಎರಡು ಮೂರು ಸಾರಿ, ತಿನ್ಕೊಂಬನ್ನಿ. ಏನು ಬ್ರೋ?
ಬನ್ನಿ ನೋಡೋಣ.
ನಡ್ರಿ ಬ್ರೋ, ನಾವೆಲ್ಲಿ ತಿನ್ನೋಣ ಇವಾಗ ಹೋಗಿ ಫಸ್ಟು. ನಾವು ಊಹೆ ಮಾಡಿದ ರೇಂಜ್ಗೆ ಇಲ್ಲ ಅಂದ್ರೂ ಒಂದು ರೇಂಜಿಗೆ ಚೆನ್ನಾಗಿ ಐತೆ ಬಿರಿಯಾನಿ. ಒಂದೆರಡು ಗುಕ್ ತಿಂದೆ ಟೇಸ್ಟ್ ಹೇಳ್ತಾ ಇರೋದು, ಸಖತ್ತಾಗಿ ಐತೆ. ಒಂದು ಲೆಕ್ಕಕ್ಕೆ ತಿನ್ಬೋದು. ಇದೇ ಹೋಟ್ಲಲ್ಲೇ ಹೋಗಿ ಊಟ ಮಾಡ್ಕೊಂಡ್ ಬಂದಿದ್ದು ಇವಾಗ. ಹಾಂ ಬ್ರೋ, ಹೆಂಗಿತ್ತು ಬ್ರೋ ಬಿರಿಯಾನಿ?
ಚೆನ್ನಾಗಿತ್ತು ಬ್ರೋ,
ಒಂದು ಬಿರಿಯಾನಿ ಹೋಟ್ಲು ಓನರ್ ಆಗಿ ಹೇಳಿ.
ಚೆನ್ನಾಗಿತ್ತು ಬ್ರೋ, ಟೇಸ್ಟ್ ಆಗಿ
ಅಂದರೆ ಹೈದ್ರಾಬಾದ್ ಬಿರಿಯಾನಿಗೂ ಇದಕ್ಕೂ ಜಾಸ್ತಿ ಡಿಫ್ರೆನ್ಸ್ ಇದೆ ಬ್ರೋ, ತುಂಬ ಇದೆ.
ವ್ಯತ್ಯಾಸ ಇದೆ.
ನೋಡೋಕೆ ಸೇಮ್ ಕಂಡ್ರು ತುಂಬ ಟೇಸ್ಟಲ್ಲಿ ವ್ಯತ್ಯಾಸ ಇದೆ.
ಹ್ಞೂ ವ್ಯತ್ಯಾಸ ಇದೆ.
ಬೆಳಗಾಂ ಬಿರಿಯಾನಿಗೂ ಫೇಮಸ್ಸು ಬ್ರೋ, ಸಖತ್ತಾಗಿರುತ್ತೆ.
ಹೌದಾ? ನೋಡೋಣ, ಅದನ್ನು ಟ್ರೈ ಮಾಡೋಣ.
ಇಲ್ಲಿ ನಿಮ್ಮ ಹೋಟ್ಲಲ್ಲ ಬರ್ತೀರಾ ಬ್ರೋ?
ಮಾಡುವ ಅಷ್ಟೇ ತಾನೇ ಬ್ರೋ.
ಮಾಡಿ ಬ್ರೋ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಇನ್ನೊಂದು ಹತ್ತು ಕಿಲೋಮೀಟ್ರ್ ಐತೆ ಬಂಕು, ಹೋಗ್ಬಿಟ್ಟು ಫಸ್ಟ್ ಫ್ರೆಶ್ ಆಫ್ ಆಗೋಣ. ಹೋಗ್ಬಿಟ್ಟು ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಬಂದಿದ್ದಾಯ್ತು ಪೆಟ್ರೋಲ್ ಬಂಕ್ ಹತ್ರ ಹೋಗಿ. ಪ್ರತಿಯೊಂದು ಪೆಟ್ರೋಲ್ ಬಂಕಲ್ಲೂ ಈ ಥರ ಸ್ನಾನಕ್ಕೆ ಫೆಸಿಲಿಟಿ ಇರ್ಬೇಕು ನಮಗೆ, ಅವಾಗ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಏನಪ್ಪ ಅಂದರೆ ಎಲ್ಲ ಬಂಕಲ್ಲೂ ಇರುತ್ತೆ, ನಮ್ಮ ಜನನೇ ಸರಿ ಇಲ್ಲ ಕ್ಲೀನಾಗಿ ಅದನ್ನ ಯೂಸ್ ಮಾಡ್ಕೊಳೋದು ಗೊತ್ತಿಲ್ಲ. ಇಲ್ಲಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಹಾಗಾಗಿ ನಾವು ರೆಗ್ಯುಲರಾಗಿ ಇಲ್ಲಿ ಬಂದಾಗ ಸ್ನಾನ ಮಾಡ್ತೀವಿ. ಇದೇ ಬಂಕು ನೋಡಿದ್ನಲ್ಲ, ಅಲ್ಲೇ ತೋರಿಸ್ತೇನೆ ನಿಮ್ಗೆ ಟಾಯ್ಲೆಟ್ಸ್ ಎಲ್ಲ. ಇದೇ ಬಂಕು ನಾವಿಲ್ಲಿ ರೆಗ್ಯುಲರಾಗಿ ಈ ಕಡೆ ಹೋದರೆ ಆರು ಕಿಲೋಮೀಟ್ರ್ ಇಲ್ಲಿಂದ ಚಿಕ್ಕೋಡಿ, ರೈಟ್ ಹೋದರೆ ಅಂಕ್ಲಿ ಸಾಂಗ್ಲಿ ಕಡೆ ಹೋಗ್ತೀವಿ. ಒಳ್ಳೆ ಬಂಕ್, ಪಾರ್ಕಿಂಗ್ ಎಲ್ಲ ಜಾಗ ಇದೆ, ಸುಮಾರು ಗಾಡಿಗಳು ನಿಂತ್ಕೊಂತವೆ. ನಾವೇನಾರ ಬರೋದು ಲೇಟ್ ಆಯಿತು ಅಂದರೆ ಇಲ್ಲೇ ಪಾರ್ಕ್ ಮಾಡ್ಬಿಟ್ಟು ನೈಟೆಲ್ಲ ಇಲ್ಲೇ ಇದ್ದು ಬೆಳಗ್ಗೆ ಎದ್ದು ಹೋಗೋದು ಬ್ರೋ.
ಆ್ಯಕ್ಚುಲಿ ಫೆಸಿಲಿಟಿ ಚೆನ್ನಾಗಿದೆ, ಬಂಕ್ ಚೆನ್ನಾಗಿದೆ.
ಹಾಂ
ಹ್ಞೂ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿದ್ದಾರೆ.
ಹೌದೌದೌದು, ನಾವು ಹೆಚ್ಚು ಕಮ್ಮಿ ಒಂದು ಒಂದೂವರೆ ವರ್ಷ ಆಯಿತು ಬ್ರೋ ಇದಷ್ಟೇ ಓಪನ್ ಆಗಿನ್ನ, ಅವಾಗಿಂದನೂ ಹಿಂಗೆ ಮಾಡಿದ್ರು.
ಹ್ಞೂ ಹ್ಞೂ
ಚೆನ್ನಾಗಿದೆ, ನಮ್ಮ ಜನ ಯೂಸ್ ಮಾಡ್ಕೊಬೇಕು ಬ್ರೋ ಅಷ್ಟೇ.
ಯುಟಿಲೈಸ್ ಮಾಡ್ಕೊಬೇಕು.
ಹಾಂ, ಓನ್ ಬ್ರೋ, ನಮ್ಗೇನು ಗಾಡಿ ಕೊಡಂಗೆ ಕಾಣಲ್ಲ ನೀವು, ಓಡಿಸಿ ಏನು ಮಾಡೋಕ್ಕಾಗಲ್ಲ, ಕುತ್ಕೊಂತೀವಿ ಸುಮ್ಮನೆ.
ಹೋಣ ಮಾಡಿ ಬ್ರೋ ನೀವು.
ಸಾಂಗ್ಲಿಗೆ ಹೋಗ್ತಾ ನಮಗೆ ಸಿಗೋ ನದಿ ಕೃಷ್ಣಾ ನದಿ ನೋಡಿ, ನೀರು ಎಷ್ಟೊಂದು ಬಂದ್ಬಿಟ್ಟಿದೆ ಅಂತ. ಇದೇ ನೀರು ಉಕ್ಬಿಟ್ಟು ಒಂದ್ಸರಿ ಎರಡ್ ಸಾವಿರದ ಹದಿನೆಂಟರಾಗಿ ಊರುಗಳೆಲ್ಲ ಮುಳುಗೋಗಿದ್ವು. ಇಲ್ಲಿ ಏನಂದ್ರೆ ಏನೂ ಇರಲಿಲ್ಲ, ಹಂಗೆ ಮುಳುಗೋಗ್ಬಿಟ್ಟಿತ್ತು, ಊರಿಗೆಲ್ಲ ನೀರು ನುಗ್ಗಿದ್ವು. ಬಟ್ ಈ ವರ್ಷ ಏನಂತ ಮಳೆ ಇಲ್ಲದೆ ಇರೋ ಕಾರಣದಿಂದ ಆರಾಮಾಗಿದೆ ಅಷ್ಟೇ, ನೀರು ಓವರ್ ಫ್ಲಡ್ ಆಗಿಲ್ಲ. ಬಟ್ ಇಲ್ಲಿ ಸ್ವಲ್ಪ ಬೆಳೆ ನಾಶ ಆಗಿದೆ ನೋಡಿ. ನೋಡಿ ಬ್ರೋ, ಅಲ್ಲಿ ಕಾಣುತ್ತಾ? ಲೈಟಾಗಿ ಆಗಿದೆ ಅಷ್ಟೇ. ಇಲ್ಲಿಗೆ ಮುಗೀತು ಕರ್ನಾಟಕ. ಮಹಾರಾಷ್ಟ್ರ ಒಳಗೆ ಹೋಗಿ ಲೋಡ್ ಮಾಡ್ಕೊಂಡು ಆದ್ರೆ ನೈಟು ಇಲ್ಲ ನಾಳೆ ಮಧ್ಯಾಹ್ನದಷ್ಟೊತ್ತಿಗೆ ಬರೋಣ ರಿಟರ್ನು. ಗಾಡಿನ ಇಲ್ಲೇ ನಿಲ್ಸೋಗ್ಬಿಟ್ಟು ಇಲ್ಲೇ ಹಿಂದೆ ಒಂದು ಚಾ ಅಂಗಡಿ ಇತ್ತು, ಚಾ ಕುಡ್ಕೊಂಡ್ ಬಂದ್ವಿ. ಗಾಡಿ ಹತ್ಕೊಂಡು ಲೋಡ್ಗೆ ಹೋಗೋಣ. ಲೋಡ್ ಎಲ್ಲಿ ಏನು ಅಂತ ಹೇಳ್ತೀನಿ ಬರ್ರಿ. ಫೈನಲಿ ಕಂಪ್ನಿ ಹತ್ರ ಬಂದಿದ್ದಾಯ್ತು. ಈ ಗಾಡಿನ ಕಾಟಾಗೆ ಹಾಕ್ಬೇಕು. ಕಾಟಾಗೆ ಹಾಕಕ್ಕೆ ವೆಯ್ಟ್ ಮಾಡ್ತಾ ಇದೀವಿ. ಕಾಟದಲ್ಲಿ ಇಲ್ಲಿ ಕಾಟ ಹಾಕ್ಸಿ ಒಳಗಡೆ ಬಿಡ್ತಾರೆ. ಸುಮ್ಮನೆ ಅರ್ಜೆಂಟ್ ಮಾಡಿ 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 ಕರ್ಸ್ಕೊಂಡಾಗೋರು. ಇಲ್ಲಿಗೆ ಬಂದರೆ ಇನ್ನೂ ನಾಲ್ಕೈದು ಗಾಡಿ ಲೋಡ್ ಆಗಬೇಕು, ಸೈಡ್ ಪಾರ್ಕಿಂಗ್ ಹಾಕ ಅಂತ ನೋಡಿ ಇಲ್ಲಿ ಹಾಕ್ಸಿದಂಗೆ ಗಾಡಿನ. ಇವೆಲ್ಲ ಗಾಡಿ ಲೋಡ್ ಆಗ್ಬೇಕಂತಿದ್ರೆ ಒಂದು ಮೂರ್ನಾಲ್ಕು ಗಾಡಿ, ಅದಾದ್ಮೇಲೆ ನಮ್ಮ ಗಾಡಿ ಮಾಡ್ತಾರಂತೆ. ಸುಮ್ಮನೆ ಅರ್ಜೆಂಟ್ ಫೋನ್ ಮೇಲೆ ಫೋನ್, ಎಷ್ಟು ಸರಿ ಫೋನ್ ಮಾಡಿದ್ರು ಬ್ರೋ ಅವರು. ಲೊಕೇಶನ್ ಹಾಕಿದೀನಿ ಬಾ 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 ಅಂದರು.
ಹತ್ತತ್ರ ಒಂದು ನಾಲ್ಕೈದು ಸಲ
ಇಲ್ಲಿ ಬಂದು ನೋಡಿದ್ರೆ ಏನೂ ಇಲ್ಲೇ ಇಲ್ಲ. ಇಲ್ಲಿ ಲೋಡಿಂಗು ಲೋಡ್ ಮಾಡ್ತಾರೆ, ಬಟ್ ಇನ್ನು ಲೇಟು. ಮತ್ತು ನಿಮ್ಗೆ ಹೇಳೋದು ಮರ್ತೆ, ಎಲ್ಲಿಗೆ ಲೋಡಿಂಗ್ ಏನು ಕತೆ ಅಂತ. ಲೋಡಿಂಗ್ ಬಂದು ಕನಕಪುರಕ್ಕೆ ಮಾಡ್ತಾಯಿದ್ದೀವಿ, ಬೆಂಗಳೂರು ಕನಕಪುರಕ್ಕೆ, ಸಾಂಗ್ಲಿಯಿಂದ. ಆಫೀಸ್ ಹತ್ರ ಏನು ಹೋಗಲಿಲ್ಲ, ಡೈರೆಕ್ಟಾಗಿ ಹಿಂಗೆ ಲೋಡಿಗೆ ಬಂದೆ. ಬೆಳಗ್ಗೆ ನಿನ್ನೆಯಿಂದಲೂ ಲೋಡ್ಗಳಿದ್ದು, ಗಾಡಿಗಳು ಯಾವ ಇರಲಿಲ್ಲ ಆ್ಯಕ್ಚುಲಿ. ಹಂಗಾಗಿ ಡೈರೆಕ್ಟಾಗಿ ಆಫೀಸರ್ ಫೋನ್ ಮಾಡಿಬಿಟ್ಟು ಹಾಗೆ ಫ್ಯಾಕ್ಟ್ರಿ ಹತ್ರ ಹೋಗ್ಬಿಡಪ್ಪ, ಇಲ್ಲಿಗೇನು ಬರ್ತೀಯ ಅಂದರು. ಇವತ್ತೇ ಲೋಡ್ ಆಗುತ್ತೆ ಅಂತ ಬಂದಿದ್ದೀನಿ. ನೋಡ್ಬೇಕು, ಇವತ್ತು ಲೋಡ್ ಆದ್ರೂ ಬಿಡೋಕ್ಕಾಗಲ್ಲ, ಯಾಕಂದರೆ ಇದ್ರ ಜೊತೆ ಇನ್ನೊಂದು ಸ್ವಲ್ಪ ಮಾಲ್ ಹಾಕೋದೈತೆ. ಇಲ್ಲಿಂದ ಪಾಟ್ ಲೋಡ್ ಹಾಕೊಂಬಂದ್ರೆ ನಮ್ಗೆ ವರ್ಕೌಟ್ ಆಗೋದಿಲ್ಲ ಅಂದ್ರೆ ಇಲ್ಲ. ಹಂಗಾಗಿ ಇನ್ನೊಂದು ಮೂರು ಟನ್ನು ಒಣದ್ರಾಕ್ಷಿ ಐತೆ ಅಂತ ಹೇಳಿದ್ದಾರೆ. ತುಮಕೂರಿಗೆ ಹಾಕೊಂಬಂದು ತುಮಕೂರು ಖಾಲಿ ಮಾಡಿ ಕನಕಪುರ ಖಾಲಿ ಮಾಡೋಣ ಅಂತ ಪ್ಲಾನ್ ಮಾಡ್ತಾಯಿದ್ದೀನಿ. ನೋಡೋಣ, ಇಲ್ಲೇ ಏನೋ ಬೇಗ ಲೋಡ್ ಆಯಿತು ಅಂದರೆ ಎಂಟು ಗಂಟೆ ಒಳಗೆ ದ್ರಾಕ್ಷಿನೂ ಇವತ್ತು ನೈಟೇ ಲೋಡ್ ಮಾಡ್ತಾರೆ. ಇಲ್ಲೇ ಒಂದು ಹತ್ತು ಹನ್ನೊಂದು ಗಂಟೆ ಆಗೋಯ್ತು ಅಂದರೆ ದ್ರಾಕ್ಷಿ ಲೋಡ್ ಮಾಡೋಕ್ಕಾಗಲ್ಲ. ಹಂಗಾಗಿ ಹೆಂಗೆ ಮಾಡ್ತಾರೋ ನೋಡೋಣ. ಫಸ್ಟ್ ಇಲ್ಲಿ ಲೋಡ್ ಆಗೋದ್ರ ಮೇಲೆ ಡಿಪೆಂಡ್, ಏನು ಎತ್ತ ಏನು ಕತೆ ಅಂತ. ಏನು ಬ್ರೋ, ಕರೆಕ್ಟಾ?
ಹ್ಞೂ ಜಲ್ದಿ ಆಯಿತು ಅಂದರೆ ನಮಗೆ ಒಳ್ಳೇದು.
ಇವಾಗ ಫ್ರೆಶ್ ಆಗಿಬಿಟ್ಟು ಹೆಂಗೆ ಅನ್ನಿಸ್ತೈತೆ ಬ್ರೋ ಅಲ್ವಾ?
ಹೌದು,
ಮನುಷ್ಯನಿಗೆ ಸ್ನಾನ ಎಷ್ಟು ಮುಖ್ಯ ಅನ್ನೋದು ಹಾಂ ಇವಾಗ ಗೊತ್ತಾಗುತ್ತೆ.
ತುಂಬ ಮುಖ್ಯ ಬ್ರೋ.
ಬಟ್ ನಮ್ಮ ಡಿಪಾರ್ಟ್ಮೆಂಟ್ ಹಂಗೆ ಒಂದೊಂದು ಸರಿ ಎರಡು ಮೂರು ದಿನ ಆಗೋಗುತ್ತೆ ಸ್ನಾನ ಮಾಡೋಕ್ಕೆ, ಟೈಮ್ ಸಿಗೋಲ್ಲ, ಸ್ನಾನ ಮಾಡೋಕ್ಕೆ ನೀರು ಸಿಗೋಲ್ಲ ಒಂದೊಂದು ಟೈಮು. ಹಂಗಾಗಿ ಎಲ್ಲೆಲ್ಲಿ ನೀರು ಸಿಗ್ತದಲ್ಲ ಅಲ್ಲಿ ಒಯ್ಕೊಂಡ್ಬಿಡ್ಬೇಕು ಅಷ್ಟೇ. ಗಾಡಿ ಲೋಡಿಂಗ್ ಎಲ್ಲ ಫುಲ್ ಕಂಪ್ಲೀಟ್ ಆಯಿತು, ಬಿಲ್ಲಿಂಗ್ ಎಲ್ಲ ಆಯಿತು, ಬಿಲ್ಲೆಲ್ಲ ಇಸ್ಕೊಂಬಂದಿದ್ದಾಯಿತು. ಏನು ಲೋಡಿಂಗ್ ತೋರ್ಸಂಗಿರಲಿಲ್ಲ ಇಲ್ಲಿ ಕಂಪ್ನೀಲಿ, ಹಾಗಾಗಿ ತೋರಿಸ್ಲಿಲ್ಲ. ಲೋಡಿಂಗ್ ಅಂತೂ ಫುಲ್ ಕಂಪ್ಲೀಟ್ ಆಯಿತು. ಹನ್ನೆರಡು ಟನ್ನು ಪಾಸಿಂಗ್ ಲೋಡ್ ಅಷ್ಟೇ ಇರೋದು. ಪಾಸಿಂಗ್ ಲೋಡ್ ತುಂಬ್ಕೊಂಡು ಇವತ್ತು ಹೋಗ್ತಾ ಇದ್ದೀವಿ. ಇವತ್ತೇ ಲೋಡ್ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಲೋಡಿಗೆ ಬಂದಿದ್ದು, ಇಲ್ಲಾಂದರೆ ಬೇರೆ ಏನಾದ್ರು ತುಂಬೋದಿತ್ತು.
ಇಲ್ಲೆಲ್ಲ ಮುಗೀತು, ಹೋಗೋಣ ಬರ್ರಿ ಇವಾಗ. ಇಲ್ಲಿ ಬಿಟ್ಟರೆ ನಾನು ಸ್ಟಾಪ್ ಹೋಗ್ತಾ ಇರೋದೆ. ಮೇನ್ ರೋಡಿಗೆ ಬಂದು ಕುತ್ಕೊಂಡು ಚಿಂತೆ ಮಾಡ್ತಾ ಇದ್ದೀವಿ ಏನು ಮಾಡೋದು ಅಂತ, ಹೋಗೋದಾ ಅಥವಾ ಇಲ್ಲೇ ಆಲ್ಟ್ ಹಾಕ್ಬಿಟ್ಟು ಬೆಳಗ್ಗೆ ಏನಾರು ಪಾಟ್ ಲೋಡ್ ಮಾಡ್ಕೊಂಡು ಹೋಗೋದಾ ಅಂತ. ಆ್ಯಕ್ಚುಲಿ ಪಾಟ್ ಲೋಡ್ ಐತೆ, ಮೂರು ಟನ್ ದ್ರಾಕ್ಷಿ ಐತೆ. ಈ ಚೀಲನೆಲ್ಲ ತೆಗೆದು ಮುಂದಕ್ಕೆ ಹಾಕ್ಸಿ ಮತ್ತೆ ಹಿಂದೆ ಲೋಡ್ ಮಾಡ್ಕೊಂಡು ಹೋಗಿ ಖಾಲಿ ಮಾಡಿ ಮತ್ತೆ ಅಲ್ಲಿ ಅನ್ಲೋಡ್ ಆದ್ಮೇಲೆ ಚೀಲ ಎಲ್ಲ ಹಿಂದಕ್ಕೆ ಹಾಕೊಂಡು ಹೋಗಬೇಕು. ಹೆವಿ ಮೈನ ಹೋಗ್ಬಿಡ್ತದೆ. ಹಂಗಾಗಿ ನಮ್ಮವ ಇನ್ನೆರಡು ಗಾಡಿ ಇಲ್ಲೇ ಇದ್ದಾವೆ, ಅದ್ರಾಗ ಯಾವ್ದನ್ನ ಒಂದು ಹಾಕೊಂಡ್ ಬರ್ತಾರೆ. ಇನ್ನೇನು ಮಾಡೋಕ್ಕಲ್ಲ, ನಮ್ಮ ನೈಟ್ ಲೋಡ್ ಆಗಿಬಿಟ್ಟೈತೆ. ನಾಳೆ ಹೋಗಿ ಎಷ್ಟೊತ್ತಿದ್ರು ನಾಳೆ ಸಾಯಂಕಾಲ ಅಷ್ಟೊತ್ತಿಗೆ ಖಾಲಿ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಇಲ್ಲ ನಾಡ್ದು ಬೆಳಿಗ್ಗೆ ಆಗಲಿ ಖಾಲಿ ಮಾಡ್ತೀವಿ ಹೋಗಿ. ಅಕಸ್ಮಾತ್ ಇಲ್ಲೇ ನಿಂತ್ಕೊಂಡು ದ್ರಾಕ್ಷಿ ಏನಾರ ತುಂಬ್ಕೊಂಡು ಹೋಗೋಣ ಅಂದರೆ ಉಳಿಯೋದೇನೋ ಉಳಿತದೆ ದುಡ್ಡು ಒಂದು ಐದು ಸಾವಿರ ಎಕ್ಸ್ಟ್ರಾ, ಬಟ್ ದಿನ ವೇಸ್ಟ್ ಆಗೋಗ್ತದೆ ಎರಡು ದಿನ. ನಾಳೆ ಅಕಸ್ಮಾತಾಗಿ ನಾಳೆ ಮಧ್ಯಾಹ್ನ ಸಾಯಂಕಾಲ ಬಿಟ್ಟರೆ ನಾಡ್ದು ಬೆಳಗ್ಗೆ ಹೋಗಿ ಖಾಲಿ ಮಾಡೋಕ್ಕಾಗಲ್ಲ. ನಾಡ್ದು ದ್ರಾಕ್ಷಿ ಖಾಲಿ ಮಾಡಿದ್ರೆ ಆಚೆ ನಾಡ್ದು ಮತ್ತು ಫೀಡ್ ಖಾಲಿ ಮಾಡಬೇಕಾಗುತ್ತೆ. ಒಂದೂವರೆ ದಿನ ಎರಡು ದಿನ ವೇಸ್ಟ್ ಆಗೋಗುತ್ತೆ. ಹಂಗಾಗಿ ಬೇಡ ಅಂತ ಡಿಸೈಡ್ ಮಾಡಿ ಹೊರಡ್ತಾ ಇದ್ದೀವಿ. ಸಾಕಿಷ್ಟಕ್ಕೆ ನೆಕ್ಸ್ಟ್ ಟ್ರಿಪ್ ನೋಡಿದ್ರೆ ಆಯಿತು, ಒಳ್ಳೆ ರಿಪೋರ್ಟ್ ಮಾಡಿದ್ರೆ ಆಯಿತು. ಟ್ರಿಪ್ ಏನು ಅಷ್ಟೇನು ಉಳಿಯಲ್ಲ, ಬಟ್ ಟ್ರಿಪ್ ಆದಂಗೆ ಆಗುತ್ತೆ. ಬಟ್ ಅಷ್ಟೇನು ಲಾಸು ಆಗಲ್ಲ, ನಡೆಯುತ್ತೆ ಅವರೇಜ್ ಟ್ರಿಪ್ ಇದೊಂದು ಅಷ್ಟೇ. ಬ್ರೋ ಓನ bro, ಆರಾಮಾಗಿ ಹೋಗೋಣ.
Let's go bro.
ಇಲ್ಲಿದ್ದೇನು ಟೆನ್ಷನ್ನು, ಸುಮ್ಮನೆ ಮತ್ತೆ ಅದಾಕಿ ಇದಾಕಿ ಅದು ಬೀಚ್ ಇದು ಬೀಚ್ ಎಲ್ಲ ಹಿಂಸೆ. ಹೆಂಗೆ ಇವತ್ತು ಬಂದಿದ್ದೀವಿ, ಸಾಯಂಕಾಲ ಆರು ಗಂಟೆಗೆ ಬಂದ್ವಿ, ಹತ್ತು ಗಂಟೆಗೆ ಲೋಡ್ ಆಯಿತು, ತಡ್ಪಲ್ ಹಾಕೊಂಡ್ವಿ, ಹೋದ್ವಿ.
ಆಯ್ತು,
ಹೇಳ್ತಾರಲ್ಲ ಬೆಳ್ಳುಳ್ಳಿ ಕಬಾಬ್ ಡೈಲಾಗ್, ಐದು ನಿಮಿಷಕ್ಕೆ ಬಂದರು ಮಾಡಿದ್ರು ಹೋದ್ರು.
ಒಂದು thanks ಹೇಳಿಲ್ಲ.
ಹಂಗಾಯ್ತು ನಮ್ಮ ಡೈಲಾಗ್. ಇವಾಗ ಬನ್ನಿ ಇಲ್ಲಿಂದ ಹೊರಡೋಣ. ಚಿಕ್ಕೋಡಿ ಹತ್ತತ್ರ ಬಂದು ನಮ್ಮದು ರೆಗ್ಯುಲರ್ ಬಂಕು ಕ್ಲೋಸ್ ಆಗಿರೋದ್ರಿಂದ ಈ ಬಂಕಲ್ಲಿ ಬಂದು ಡೀಸೆಲ್ ಹಾಕ್ಸ್ಕೊಂಬಂದ್ವಿ. ಹತ್ತು ಸಾವಿರ ಡೀಸೆಲ್ ಹಾಕ್ಸ್ಕೊಂಬಂದ್ವಿ ಆಲ್ರೆಡಿ ನೋಡಿ ಕಾಣುತ್ತೆ. ಸಾಕು ಹತ್ತು ಸಾವಿರ. ಅಲ್ಲಿಂದ ಫುಲ್ ಟ್ಯಾಂಕ್ ಮಾಡಿಸ್ಕೊಂಬಂದ್ವಿ. ಇನ್ನು ಮೂರು ಪಾಯಿಂಟ್ ಇತ್ತು, ಹತ್ತು ಸಾವಿರಕ್ಕೆ ಫುಲ್ ಆಗಲ್ಲ, ಇನ್ನೊಂದು ಪಾಯಿಂಟ್ ಎರಡು ಪಾಯಿಂಟ್ ಕಮ್ಮಿ ಬಂದಿರ್ಬೋದು. ಒಂದೊಂದೇ ಬರ್ತೈತೆ ಬ್ರೋ, ನಾನು ಶಾಕಾಗೋದೆ ನೋಡಿ. ಇವಾಗ ಇನ್ನೊಂದು ಬಂದು ಮತ್ತೆ ಎರಡು ಪಾಯಿಂಟ್ ಕಮ್ಮಿ, ಒಂದೊಂದೇ ಬರ್ತದೆ ಗುರು ಅದು ಪಾಯಿಂಟು. ನಾನೇ ನೋಡಿ ಶಾಕ್ ಆಗೋದೆ. ಬನ್ನಿ ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಹೋಗೋಣ. ಊಟ ಮಾಡಿಲ್ಲ ಬ್ರೋ, ಊಟ ಟೈಮು ಹನ್ನೆರಡು ಗಂಟೆ ಐವತ್ತೊಂದು ನಿಮಿಷ ಗುರು.
ಊಟ ಮಾಡೋಣ.
ಡ್ರೈವಿಂಗ್ ಲೈಫೇ ಎಷ್ಟು, ಏನೋ ಮಾಡೋಕ್ಕಾಗಲ್ಲ. ಮುಂದೆ ಇವಾಗ ಹೋಗ್ತೀನಿ ನಾನು. ಚಿಕ್ಕೋಡಾಗ ಊಟ ಮಾಡೋಣ ಅಂತ ಬಂದ್ವಿ, ಲೇಟ್ ಆಗೋಯ್ತು. ಅಲ್ಲಿ ಬಿಟ್ಟಿದ್ದೆ ನಾ ಫ್ಯಾಕ್ಟ್ರಿ ಹನ್ನೊಂದು ಗಂಟೆಗೆ. ಇವಾಗ ಹೋಗಿ ತಿನ್ಬಿಡೋಣ. ಲಕ್ಷ್ಮೀ ಡಾಬಾ ಎರಡು ಗಂಟೆ ಮೂರು ಗಂಟೆವರೆಗೂ ಓಪನ್ ಇರುತ್ತೆ. ಟೈಮ್ ಬಂದು ಕರೆಕ್ಟಾಗಿ ಎರಡು ಗಂಟೆ ನೋಡಿ, ಎರಡು ಗಂಟೆ ಗಾಡಿ ಸೈಡ್ಗೆ ಹಾಕಿದ್ದೀವಿ ಊಟಕ್ಕೆ ಹೋಗೋಕ್ಕೆ. ಅಲ್ಲೈತೆ ಲಕ್ಷ್ಮೀ ಡಾಬಾ. ಈ ಡಾಬಾ ಡ್ರೈವರ್ಗಳ ಡಾಬಾ, ಅದ್ರ ಬೋರ್ಡಲ್ಲೇ ಐತೆ ಡ್ರೈವರ್ಸ್ ಡಾಬಾ ಅಂತ. ಇವಾಗ ಕ್ಲೀನಾಗಿ ಇಲ್ಲಿ ಕಾಣೋದು ನೋಡ್ರಿ, ಹಾಂ ಡ್ರೈವರ್ಸ್ ಡಾಬಾ ಅಂತ ಬೋರ್ಡೇ ಹಾಕಿದ್ದಾರೆ. ಹಂಗಾಗಿ ಊಟ ಯಾವಾಗ ಹೋದ್ರೂ ಕೊಡ್ತಾರೆ, ಮೂರ್ ನಾಲ್ಕು ಗಂಟೆಗೆ ಹೋದ್ರೂ ಊಟ ಸಿಗುತ್ತೆ. ಹಂಗಾಗಿ ಹೋಗಿ ಊಟ ಮಾಡ್ಕೊಂಡು ಬರೋಣ ಬರ್ರಿ ಬ್ರೋ. ಓನಾ ಬ್ರೋ?
Let's go.
ಹಾಂ ನೋಡ್ರಿ ಬ್ರೋ.
ಶಾವಿಗೆ ಖೀರ್ ಕುಡಿಯಂಗಾಗಿತ್ತು, ಹಂಗಾಗಿ ಶಾವಿಗೆ ಖೀರ್ ತಗೊಂಡಿದ್ದೀವಿ. ಜೊತೆಗೆ ಅಕ್ಕ ಮೊಸರು ರೊಟ್ಟಿ ತಗೊಂಡಿದ್ದೀವಿ, ಅದು ಇಲ್ಲಿದೆ. ರೊಟ್ಟಿ ತಂದು ಇಡ್ತಾ ಇದ್ದಾರೆ. ಊಟ ಗೀಟ ಮಾಡ್ಕೊಂಡು ಇಲ್ಲಿಂದ ಶಿಸ್ತಾಗಿ ಬಿಡೋಣ. ಅಲ್ಲಿಂದ ಊಟ ಗೀಟ ಮಾಡಿಕೊಂಡು ಸ್ವಲ್ಪ ಮುಂದೆ ಬಂದ್ವಿ ಗುರು ಅಷ್ಟೇ. ಒಂದು ಮುಂದೆ ಬಂದು ಎಚ್ ಪಿ ಬಂಕ್ ಐತಿ ಇಲ್ಲೇ. ಬೆಳಗಾಮು ಪಾಸ್ ಮಾಡಿಲ್ಲ, ಇನ್ನೇ ಹಿಂದೆನೆ ಮಲ್ಕೊಂಡಿದ್ದೀವಿ, ಸೈಡ್ಗೆ ಹಾಕ್ತಾ ಇದೀವಿ. Bro good night bro, ಹೋಗಿ ಮಲ್ಕೊಂಬಿಡಿ ಆರಾಮಾಗೆ, ನೆಮ್ಮದಿ ನಿದ್ದೆ ಮಾಡಿ. ಬೆಳಗ್ಗೆ ಎದ್ದು ನೋಡ್ಕೊಳ್ಳೋಣ. ಟೈಮ್ ಬಂದು ಮೂರು ಗಂಟೆ ಆಗಿ ಬಂತು, ಎರಡು ಮುಕ್ಕಾಲು ಆಗಲೇ.